ನಮಸ್ಕಾರ. ಕೆಪಿಎಸ್ಸಿ ಮತ್ತು ಐಎಎಸ್ ನಂತಹ ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ ತಯಾರಿ ನಡೆಸುವಾಗ ಕನ್ನಡ ಸಾಹಿತ್ಯ ಒಂದು ಪ್ರಮುಖ ಭಾಗ. ಇಂದು ನಾವು ಆಧುನಿಕ ಕನ್ನಡದ ಪ್ರಮುಖ ಲೇಖಕರಾದ ನಿಂಗಣ್ಣ ಕುಂಟಿ ಇಟಗಿ ಅವರ ಬಗ್ಗೆ ತಿಳಿದುಕೊಳ್ಳೋಣ. ಪರೀಕ್ಷೆಯ ದೃಷ್ಟಿಯಿಂದ ಇವರ ಹೆಸರು ಮತ್ತು ಕೃತಿಗಳು ತುಂಬಾನೇ ಮುಖ್ಯ. ಪರೀಕ್ಷೆ ಅಂದ್ಮೇಲೆ ಸಮಯಕ್ಕಿಂತ ಬೆಲೆ ಬಾಳೋದಿನ್ನೇನಿದೆ ಅಲ್ವಾ? ಹಾಗಾಗಿ ಈ ಒಂದು ಪ್ರಮುಖ ವಿಷಯವನ್ನ ಕೇವಲ ಐದು ನಿಮಿಷಗಳಲ್ಲಿ ಅಚ್ಚುಕಟ್ಟಾಗಿ ಹೇಗೆ ಅರ್ಥ ಮಾಡ್ಕೊಳ್ಬೋದು ಅಂತ ನೋಡೋಣ ಬನ್ನಿ. ಇದು ನಮ್ಮ ಅಧ್ಯಯನಕ್ಕೆ ಖಂಡಿತ ವೇಗ ಕೊಡುತ್ತೆ. ಸರಿ, ಹಾಗಾದ್ರೆ ಶುರು ಮಾಡೋಣ. ಮೊದಲಿಗೆ ಯಾರು ಈ ನಿಂಗಣ್ಣ ಕುಂಟಿ ಇಟಗಿ ಅಂತ ತಿಳಿದುಕೊಳ್ಳೋಣ. ಯಾವುದೇ ಲೇಖಕರ ಬಗ್ಗೆ ಕಲಿಯುವಾಗ ಅವರ ಮೂಲಭೂತ ವಿವರಗಳನ್ನು ತಿಳಿದುಕೊಳ್ಳುವುದು ಮೊದಲನೇ ಹೆಜ್ಜೆ. ಗಮನ ಇಟ್ಟು ಕೇಳಿ, ಇವರ ಪೂರ್ಣ ಹೆಸರು ನಿಂಗಪ್ಪ ಹನುಮಪ್ಪ ಕುಂಟಿ. ಇವರು ಆಧುನಿಕ ಕನ್ನಡ ಸಾಹಿತ್ಯ ಕಾಲದವರು. ಇವರ ಊರ್ಯಾವ್ದು ಗೊತ್ತಾ? ಬಾಗಲಕೋಟೆ ಜಿಲ್ಲೆಯ ಬಾದಾಮಿ ತಾಲೂಕಿನ ಇಟಗಿ ಅನ್ನೋ ಗ್ರಾಮ. ಓ, ಅದಕ್ಕೇನಾ ಇವರನ್ನು ನಿಂಗಣ್ಣ ಕುಂಟಿ ಇಟಗಿ ಅಂತ ಕರೆಯೋದು. ನೋಡಿ, ಹೆಸರು ಮತ್ತೆ ಊರು ಎರಡನ್ನೂ ಒಟ್ಟಿಗೆ ನೆನ್ಪಿಟ್ಕೊಳ್ಳೋದು ಎಷ್ಟು ಸುಲಭ. ಇವರು ಮುಖ್ಯವಾಗಿ ಹೆಸರು ಮಾಡಿದ್ದು ಸಣ್ಣ ಕಥೆ ಮತ್ತು ಮಕ್ಕಳ ಸಾಹಿತ್ಯದಲ್ಲಿ. ಸರಿ, ಅವರ ಪರಿಚಯ ಆಯಿತು. ಈಗ ಅವರ ಅತ್ಯಂತ ಪ್ರಮುಖ ಸಾಹಿತ್ಯಿಕ ಕೊಡುಗೆಗಳು ಯಾವುವು ಅಂತ ನೋಡೋಣ. ಸುಲಭವಾಗಿ ಅರ್ಥವಾಗಲಿ ಅಂತ ಅವುಗಳನ್ನು ಒಂದೊಂದೇ ಪ್ರಕಾರದ ಆಧಾರದ ಮೇಲೆ ನೋಡೋಣ. ಇವರ ಪ್ರಮುಖ ಕಥಾ ಸಂಕಲನಗಳು ಕೇವಲ ಎರಡು. ಒಂದು ಪ್ರತಿಫಲನ, ಇನ್ನೊಂದು ನನ್ನ ಕನಸು. ಇದರಲ್ಲಿ ಈ ನನ್ನ ಕನಸು ಅನ್ನೋ ಸಂಕಲನ ಇದೆಯಲ್ಲ, ಇದು ಸ್ವಲ್ಪ ವಿಶೇಷ. ಯಾಕಂದ್ರೆ ನಾವು ಕೇಳಿರೋ ಹತ್ತಿಕಾಯಿಯ ಕಥೆ ಪಾಠವನ್ನು ಇದೇ ಸಂಕಲನದಿಂದ ಆರಿಸಿಕೊಳ್ಳಲಾಗಿದೆ. ಕಥೆಗಳು ಮಾತ್ರ ಅಲ್ಲ, ಒಂದು ಕಾದಂಬರಿಯನ್ನೂ ಬರೆದಿದ್ದಾರೆ. ಒಂದೇ ಒಂದು, ಅದರ ಹೆಸರು ಸುವರ್ಣ ಸಂಧಿ. ಪರೀಕ್ಷೆಯ ದೃಷ್ಟಿಯಿಂದ ಇದನ್ನಂತೂ ಮರೆಯೋ ಹಾಗೇ ಇಲ್ಲ. ಇನ್ನು ಮಕ್ಕಳ ಸಾಹಿತ್ಯಕ್ಕೆ ಬಂದ್ರೆ ಅಲ್ಲೂ ಇವರ ಕೊಡುಗೆ ಸಾಕಷ್ಟಿದೆ. ಹೊಸದೋಣಿ, ಗೆಳೆಯ ಮತ್ತೆ ಕಾಮಧೇನು ಈ ಮೂರು ಕೃತಿಗಳು ಮಕ್ಕಳ ಸಾಹಿತ್ಯದಲ್ಲಿ ಇವರ ಪ್ರಮುಖ ಕೊಡುಗೆಗಳು. ಸರಿ, ಇಷ್ಟೆಲ್ಲ ಕೃತಿಗಳ ಹೆಸರು ಗೊತ್ತಾಯ್ತು. ಆದ್ರೆ ಇವರ ಬರವಣಿಗೆಯ ತಿರುಳೇನು? ಬರೀ ಹೆಸರುಗಳನ್ನ ನೆನ್ಪಿಟ್ಕೊಂಡ್ರೆ ಸಾಕಾಗಲ್ಲ ಅಲ್ವಾ? ಮುಖ್ಯವಾಗಿ ಇವರ ಕಥೆಗಳಲ್ಲಿ ನಮಗೆ ಕಾಣೋದು ಗ್ರಾಮೀಣ ಬದುಕಿನ ಚಿತ್ರಣ, ಮಾನವೀಯ ಮೌಲ್ಯಗಳು, ಹಾಗೆ ಪ್ರಕೃತಿಯ ಸೌಂದರ್ಯ. ಇದೇ ಇವರ ಸಾಹಿತ್ಯದ ಒಂದು ವಿಶಿಷ್ಟತೆ. ಓಕೆ, ಈಗ ಅಸಲಿ ವಿಷಯಕ್ಕೆ ಬರೋಣ. ಎಕ್ಸಾಮ್ನಲ್ಲಿ ಏನೆಲ್ಲ ಕೇಳಬಹುದು? ಬನ್ನಿ, ಒಂದು ಕ್ವಿಕ್ ರಿವಿಷನ್ ಮಾಡ್ಬಿಡೋಣ. ಮೊದಲನೇ ಪ್ರಶ್ನೆ ತುಂಬಾನೇ ಸಿಂಪಲ್ ಆದ್ರೂ ತುಂಬಾ ಇಂಪಾರ್ಟೆಂಟ್. ನಿಂಗಪ್ಪ ಹನುಮಪ್ಪ ಕುಂಟಿಯವರ ಜನ್ಮಸ್ಥಳ ಯಾವುದೋ? ಉತ್ತರ ತುಂಬಾ ಸ್ಪಷ್ಟ. ಬಾಗಲಕೋಟೆ ಜಿಲ್ಲೆ ಬಾದಾಮಿ ತಾಲೂಕಿನ ಇಟಗಿ ಗ್ರಾಮ. ಅದಕ್ಕೆ ಅಲ್ವಾ ಅವರ ಹೆಸರಿನಲ್ಲೇ ಇಟಗಿ ಅಂತ ಇರೋದು, ಮರೆಯೋ ಚಾನ್ಸೇ ಇಲ್ಲ.
ಸರಿ, ಎರಡನೇ ಪ್ರಶ್ನೆ. ಅವರ ಪ್ರಮುಖ ಕಥಾಸಂಕಲನಗಳು ಯಾವುವು? ನೆನಪಿದ್ಯಾ? ಎರಡೇ ಎರಡು, ಪ್ರತಿಫಲನ ಮತ್ತು ನನ್ನ ಕನಸು. ಇದನ್ನು ಪಕ್ಕಾ ಮಾಡ್ಕೊಳ್ಳಿ. ಮೂರನೇ ಪ್ರಶ್ನೆ, ಇದು ಕೂಡ ಸ್ಟ್ರೇಟ್ ಫಾರ್ವರ್ಡ್. ಅವರು ಬರೆದ ಕಾದಂಬರಿ ಯಾವುದು? ಹೌದು, ಆ ಒಂದೇ ಒಂದು ಕಾದಂಬರಿ, ಅದರ ಹೆಸರು ಸುವರ್ಣ ಸಂಧಿ. ಇನ್ನು ಕೊನೆಯ ಪ್ರಶ್ನೆ, ಇದು ಸ್ವಲ್ಪ ವಿವರವಾಗಿ ಹೇಳಬೇಕಾಗತ್ತೆ. ಮಕ್ಕಳ ಸಾಹಿತ್ಯಕ್ಕೆ ಅವರ ಕೊಡುಗೆಯೇನು? ಇದಕ್ಕೆ ಹೀಗೆ ಉತ್ತರ ಕೊಡಬಹುದು. ಅವರ ಕಥೆಗಳು ತುಂಬಾ ಸರಳವಾದ ಭಾಷೆಯಲ್ಲಿವೆ. ಜೊತೆಗೆ ಪ್ರತಿಯೊಂದು ಕಥೆಯಲ್ಲೂ ಒಂದು ಸ್ಪಷ್ಟವಾದ ನೀತಿ ಇರುತ್ತೆ. ಅಷ್ಟೇ ಅಲ್ಲ, ಮಕ್ಕಳಲ್ಲಿ ಪರಿಸರ ಪ್ರೀತಿ, ಸಾಮಾಜಿಕ ಜಾಗೃತಿ ಈ ಥರದ ಮೌಲ್ಯಗಳನ್ನ ಬೆಳೆಸೋಕೆ ಇವರ ಕೃತಿಗಳು ತುಂಬಾನೇ ಸಹಾಯ ಮಾಡಿವೆ. ಇದೇ ಅವರ ದೊಡ್ಡ ಕೊಡುಗೆ. ಸರಿ, ಈಗ ಫೈನಲ್ ಲ್ಯಾಪ್. ಪರೀಕ್ಷೆಯ ದಿನದಂದು ಏನೇನು ಪಕ್ಕಾ ನೆನ್ಪಲ್ ಇಟ್ಕೋಬೇಕು ಅಂತ ನೋಡೋಣ ಬನ್ನಿ. ಇಡೀ ವಿಷಯವನ್ನು ನೆನಪಿಟ್ಟುಕೊಳ್ಳೋಕೆ ಇಲ್ಲೊಂದು simple three step formula. Step one, ಹೆಸರನ್ನ ಊರಿಗೆ ಲಿಂಕ್ ಮಾಡಿ. ಕುಂಟಿ ಅಂದ್ರೆ ಇಟಿಗೆ. ಸ್ಟೆಪ್ ಟು, ಅವರು ಫೇಮಸ್ ಆಗಿರೋ ಪ್ರಕಾರಗಳು ಯಾವುದು? ಸಣ್ಣ ಕತೆ ಮತ್ತೆ ಮಕ್ಕಳ ಸಾಹಿತ್ಯ. ಮತ್ತು ಸ್ಟೆಪ್ ತ್ರೀ, ಕನಿಷ್ಠ ಎರಡು ಪ್ರಮುಖ ಕೃತಿಗಳು, ನನ್ನ ಕನಸು ಮತ್ತು ಸುವರ್ಣಸಂಧಿ. ಇಷ್ಟು ನೆನ್ಪಿಟ್ಕೊಂಡ್ರೆ ಸಾಕು, ಅರ್ಧ ಕೆಲ್ಸ ಮುಗಿದ ಹಾಗೆ. ಸರಿ, ಪರೀಕ್ಷೆ, ಅಂಕಗಳು ಇದೆಲ್ಲ ಒಂದ್ ಕಡೆ ಇರ್ಲಿ. ಒಂದು ಕ್ಷಣ ಯೋಚನೆ ಮಾಡೋಣ. ಈ ನಿಂಗಣ್ಣ ಕುಂಟಿ ಇಟಗಿಯವರಂಥ ಪ್ರಾದೇಶಿಕ ಲೇಖಕರು ತಮ್ಮ ಬರಹಗಳ ಮೂಲಕ ಒಂದು ಊರಿನ, ಒಂದು ಪ್ರದೇಶದ ಸಂಸ್ಕೃತಿಯನ್ನ ಹೇಗೆ ಜೀವಂತವಾಗಿ ಇಡ್ತಾರೆ? ಅವರ ಕೃತಿಗಳು ಆ ಸ್ಥಳದ ಸಾಂಸ್ಕೃತಿಕ ಅಸ್ಮಿತೆಯನ್ನ ಕಾಪಾಡಲು ಹೇಗೆಲ್ಲ ಸಹಾಯ ಮಾಡುತ್ತೆ? ಇದೊಂದು ಯೋಚಿಸ್ಬೇಕಾದ ವಿಷಯ.